ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ನಮ್ಮ ಅಜಿತ್ ಹನ್ಮಕ್ಕನವರವರು ದರ್ಶನ್ ಮಾಡಿದಂಥ ಕಿತ್ತೋದ ಕೆಲಸಕ್ಕೆ ಹಾಗೆ ಒಂದು ಜೀವ ತೆಗೆಯೋಕ್ಕೆ ಕಾರಣ ಆದಂಥ ಇವನ ವಿರುದ್ಧ ಮಾತಾಡಿದ್ದಕ್ಕೆ ಅಜಿತ್ ಹನ್ಮಕ್ಕನವರಿಗೆ ಸಾಕಷ್ಟು ಜನ ಬೈದು ಬೆದರಿಕೆ ಹಾಕಿದ್ದು ಕೂಡ ನಡೆಯಿತು. ಇದೆಲ್ಲ ಆದ ನಂತರ ಅಜಿತ್ ಹನ್ಮಕ್ಕನವರವರು ತಾವು ದೊಡ್ಡ ಒಂದು ಸ್ಪೋರ್ಟಿವ್ ಆಗಿ ತೆಗೆದುಕೊಂಡ್ರು. ಇನ್ನು ಸಾಕಷ್ಟು ಚಿತ್ರರಂಗದಲ್ಲಿ ಈಗ ಅವರು ಹೇಳಿರೋ ಪ್ರಕಾರ ಚಿತ್ರರಂಗದ ಸಾಕಷ್ಟು ಜನ ನಟ ನಟಿಯರೆಲ್ಲ ಫೋನ್ ಮಾಡಿ ಒಂದು ಮಾತನ್ನು ಹೇಳಿದ್ರಂತೆ. ಏನು ಗೊತ್ತಾ? ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಕಿತ್ತೋದ ಅಭಿಮಾನಿಗಳೇ, ಗೊತ್ತಾಯ್ತಲ್ಲ? ಮನೇಲಿ ಹೆಂಡತಿ ಮಕ್ಳಿಗೆ ತಂದೆ ತಾಯಿಗೆ ಅನ್ನ ಹಾಕಿರ್ತಿರಲ್ವೋ ಗೊತ್ತಿಲ್ಲ, ಇವನ್ ಪರ ಬಂದು ನಿಂತಿರಲ್ಲ ಒಬ್ಬ ಕೊಲೆಗಡ್ಕನ್ ಪರವಾಗಿ, ಕೊಲೆಗಡ್ಕನ್ ಪರವಾಗಿ ನಿಂತಿದ್ದೀರಲ್ಲ ನೀವುಗಳೆಲ್ಲ. ಅಜಿತ್ ಅವರು ಒಂದು ಮಾತು ಹೇಳ್ತಾರೆ ಇಲ್ಲಿ, ಏನಂತಂದರೆ ಅವರ ನಟ ನಟಿಯರು ಭಾಳ ಹತ್ರವಾಗಿ ಅವ್ರ ಜೊತೆ ಅಭಿನಯ ಮಾಡಿದಂಥ ನಟ ನಟಿಯರು ಹೇಳಿದ್ರಂತೆ ಫೋನ್ ಮಾಡಿ ಈ ಡಿಬೇಟ್ ಮುಗಿದ ಮೇಲೆ ಹತ್ತುವರೆ ಆದ ನಂತರ, ಅವನ ವಿರುದ್ಧವಾಗಿ ತುಂಬ ಚೆನ್ನಾಗಿ ಧ್ವನಿ ಎತ್ತಿರಿ ಸರ್, ನಿಮಗೆ ತುಂಬಾ ಒಳ್ಳೆಯದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅಂತೆ. ನಾನು ಧ್ವನಿ ಎತ್ತಿದ ರೀತಿ ನೀವು ಎತ್ತರಪ್ಪ ಅಂತಂತ ಹೇಳಿದ್ದಕ್ಕೆ ಅವನೊಬ್ಬ ಗೊಚ್ಚೆ ಗೊಚ್ಚೆ ಮೇಲೆ ಕಲ್ಲಾಕಕ್ಕಾಗುತ್ತಾ ಸರ್, ಅದು ಅಲ್ಲದೆ ಅವನ ವಿರುದ್ಧ ಮಾತ್ರ ಚಿತ್ರರಂಗದಲ್ಲಿ ನಮ್ಮನ್ನು ಬದುಕಕ್ಕಾರ ಬಿಡ್ತಾನ ಅಂತ ಹೇಳಿ ಹೇಳಿದ್ರಂತೆ. ಅಂದರೆ ಅವನೆಂಥ ಕಿತ್ತೋದ ನನ್ನ ಮಗ ಅಂತ ಅವನ ಜೊತೆ ಅಭಿನಯ ಮಾಡಿದಂಥ ನಟ ನಟಿಯರೇ ಹೇಳಿದ್ದಾರಂತೆ. ಇದನ್ನೇ ಸ್ವತಃ ಅಜಿತ್ ಅವರು ಈಗ ನಾನು ನಿಮಗೆ ಪ್ಲೇ ಮಾಡಿದ್ದೀರಲ್ಲ ಈ ವಿಡಿಯೋದಲ್ಲಿದೆ. ಬೇಕಾದ್ರೆ ಇದರ ಒರಿಜಿನಲ್ ಫುಟೇಜ್ ಬೇಕು ಅಂದರೆ ಸುವರ್ಣ ನ್ಯೂಸ್ ಕನ್ನಡ ಶಾರ್ಟ್ಸಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ, ಗೊತ್ತಾಯ್ತಲ್ಲ? ಧನ್ಯವಾದ.